ಆ ಆ ಆ ಆ.
ಹೇ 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 ಆಹಾ ಹ್ಮ್. ದ್ವಿತೀಯ ಅಲೆಯು ಶುರು ಆಗಿದೆ, ಮೊದಲಿಗಿಂತ ಕ್ರೂರವಾಗಿದೆ. ಅಸಡ್ಡೆ ಏಕೆ ಮಾಡುವೆ, ಹುಷಾರಿರು ಹುಷಾರಿರು. ದ್ವಿತೀಯ ಅಲೆಯು ಶುರುವು ಆಗಿದೆ, ಮೊದಲಿಗಿಂತ ಕ್ರೂರವಾಗಿದೆ. ಅಸಡ್ಡೆ ಏಕೆ ಮಾಡುವೆ, ಹುಷಾರಿರು ಹುಷಾರಿರು. ಮಾಲು ಮೂವಿ ಮಾರುಕಟ್ಟೆ ಏಕೆ ಹೋಗುವೆ, ಅನವಶ್ಯಕವಾಗಿ ಸುಮ್ಮನೇಕೆ ಅಲೆಯುವೆ. ರಾಜ್ಯ ನಿಯಮ ಮೀರಿ ನಾವು ನಡೆಯಬಾರದು, ನಾವು ನೆನೆಸಿದಂತೆ ಎಲ್ಲ ಮಾಡಬಾರದು. ಸಹನೆ ಇದ್ದರೆ ತಾಳ್ಮೆ ಇದ್ದರೆ ಏನೇ ಬಂದರೂ ಗೆಲುವು ನಮ್ಮದೇ. ದ್ವಿತೀಯ ಅಲೆಯು ಶುರುವು ಆಗಿದೆ.
ನಮ್ಮ ಸಾವು ತಡೆಯಲಿಕ್ಕೆ ಎರಡು ಲಸಿಕೆಯು ತೆಗೆದುಕೊಂಡು ಕಾಣಬಹುದು ಶಾಂತಿ ಮನದೊಳು. ಲಸಿಕೆ ಕೊಂಡೆ ಎಂಬುವಂಥ ಹುಚ್ಚು ಧೈರ್ಯದಿ ಸುತ್ತಬೇಡ ಊರು ಕೇರಿ ಕೆಡಿಸಿ ನೆಮ್ಮದಿ. ಮಾಸ್ಕ್ ಧರಿಸಿರಿ, ಕೈ ತೊಳೆಯಿರಿ, ಇಲ್ಲದಿದ್ದರೆ ನಮಗೆ ಮರಣವು. ದ್ವಿತೀಯ ಅಲೆಯು ಶುರುವು ಆಗಿದೆ, ಮೊದಲಿಗಿಂತ ಕ್ರೂರವಾಗಿದೆ. ಅಸಡ್ಡೆ ಏಕೆ ಮಾಡುವೆ? ಹುಷಾರಿರು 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 ಹುಷಾರಿರು.
ಆತ್ಮೀಯ ಬಿ ಸ್ಟಾರ್ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಬಂಗ್ಲೆ ಮಲ್ಲಿಕಾರ್ಜುನ್. ನಂಬಿದವರಿಗೆ ಪ್ರಾಣ ಕೊಡುವುದು ಬೇಡ ರೀ, ಪ್ರಾಣ ಇರೋವರೆಗೂ ನಂಬಿಕೆ ದ್ರೋಹ ಬಗೆಯದಿದ್ದರೆ ಸಾಕಲ್ಲವೇ? ಇಂದು ನಮ್ಮ ದೇಶದಲ್ಲಿ ಕರೋನಾ ಎಂಬ ಹೆಮ್ಮಾರಿ ತನ್ನ ಹಟ್ಟಹಾಸ ಮೆರೆಯುತ್ತಾ ಒಂದನೇ ಅಲೆಯಲ್ಲಿ ವಯಸ್ಸಾದವರನ್ನು, ಎರಡನೇ ಅಲೆಯಲ್ಲಿ ಯುವಕರನ್ನು, ಮುಂಬರುವ ಮೂರನೇ ಅಲೆಯಲ್ಲಿ ಮಕ್ಕಳನ್ನು, ನಾಲ್ಕು ಐದನೇ ಅಲೆಯ ನಂತರ ಸುನಾಮಿಗೆ ಪ್ರತಿಯೊಬ್ಬರೂ ದೇಹವೊಡ್ಡಿದರೂ ಆಶ್ಚರ್ಯವಿಲ್ಲ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಇಪ್ಪತ್ತು ಸಾವಿರ ಮೇಲ್ಪಟ್ಟು ಕೋವಿಡ್ಗೆ ಬಲಿಯಾಗಿ ನರಕ ಸದೃಶ್ಯ ದೃಶ್ಯವನ್ನು ನೋಡುತ್ತಾ ಸಾಗಿರುವ ನಮಗೆ ಹೆಣ ಸುಡುವುದಕ್ಕೂ ಕ್ಯೂನಲ್ಲಿ ಗಂಟೆಗಟ್ಟಲೆ ಸಾಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿ ಬಿಟ್ಟಿದೆ. ಕರೋನಾ ಎಂಬ ಹೆಮ್ಮಾರಿಗೆ ಪತ್ರಕರ್ತರು ಹೊರತಲ್ಲ ಎಂಬಂತೆ ಅನೇಕ ದಿಗ್ಗಜರನ್ನು ಹಾಗೂ ಜಿಲ್ಲಾ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಅನೇಕ ಮಾಧ್ಯಮ ಸ್ನೇಹಿತರನ್ನು ಈಗಾಗಲೇ ಕಳೆದುಕೊಂಡಿದ್ದೇವೆ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಕೆ ಯು ಡಬ್ಲ್ಯೂ ಜೆಯ ರಾಜ್ಯಾಧ್ಯಕ್ಷರಾದ ಶಿವಾನಂದ್ ತಗಡೂರ್ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಜಿ ಸಿ ಲೋಕೇಶ್, ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರೆಲ್ಲರ ಹೋರಾಟ ಹಾಗೂ ಸಹಕಾರದಿಂದ ರಾಜ್ಯ ಸರ್ಕಾರವು ಮಾಧ್ಯಮದವರನ್ನು ಕೋವಿಡ್ ಫ್ರಂಟ್ಲೈನ್ ವಾರಿಯರ್ಸ್ ಅಂತ ಈಗಾಗಲೇ ಪರಿಗಣಿಸಿರುವುದರಿಂದ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಮಟ್ಟದಲ್ಲಿ ಪ್ರತಿಯೊಬ್ಬರು ಕಾರ್ಯನಿರತ ಪತ್ರಕರ್ತರಿಗೆ ಆದ್ಯತೆಯ ಮುಖಾಂತರ ಲಸಿಕೆ ನೀಡುತ್ತಿರುವುದು ಕೆ ಯು ಡಬ್ಲ್ಯೂ ಜೆಯ ಹೋರಾಟದ ಫಲ ಎಂದರೆ ತಪ್ಪಾಗಲಿಕ್ಕಿಲ್ಲ ವೀಕ್ಷಕರೇ. ಇಂದು ಬೆಂಗಳೂರಿನ ಕಂದಾಯ ಭವನದಲ್ಲಿರುವ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕೇಂದ್ರ ಕಾರ್ಯಾಲಯದಲ್ಲಿ ಬೆಂಗಳೂರು ನಗರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೂರಕ್ಕೂ ಅಧಿಕ ಕಾರ್ಯನಿರತ ಪತ್ರಕರ್ತರಿಗೆ ಕೋವಿಡ್ ಲಸಿಕೆಯ ಅಭಿಯಾನವನ್ನು ಇಂದು ವಸತಿ ಸಚಿವರಾದ ವಿ ಸೋಮಣ್ಣನವರು ಚಾಲನೆ ನೀಡುವುದರ ಜೊತೆಗೆ ನಾಡಿನ ಹೆಸರಾಂತ ಪತ್ರಕರ್ತರು ಹಾಗೂ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದಂತಹ ಮಹಾದೇವ್ ಪ್ರಸಾದ್ ರವರು ಇತ್ತೀಚೆಗೆ ಕೋವಿಡ್ಗೆ ಬಲಿಯಾದಂಥ ಹಿನ್ನೆಲೆಯಲ್ಲಿ ಮಹಾದ ಮಹಾದೇವ್ ಪ್ರಸಾದ್ ರವರಿಗೂ ಹಾಗೂ ನಾಡಿನ ಕೋವಿಡ್ನಿಂದ ಸಾವನ್ನಪ್ಪಿರುವ ನಾಡಿನ ಅನೇಕ ಮಾಧ್ಯಮ ಸ್ನೇಹಿತರಿಗೂ ಇಂದು ಶ್ರದ್ಧಾಂಜಲಿ ಜೊತೆಗೆ ನುಡಿ ನಮನವನ್ನು ಸಚಿವರ ಜೊತೆ ನಮ್ಮ ಕೆ ಯು ಡಬ್ಲ್ಯೂ ಜೆ ರಾಜ್ಯಾಧ್ಯಕ್ಷರಾದ ಶಿವಾನಂದ್ ತಗಡೂರ್ ಸರ್ ಅವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಜಿ ಸಿ ಲೋಕೇಶ್ ಅವರು, ಕಾರ್ಯದರ್ಶಿಯಾದಂಥ ನಾನು ಹಾಗೂ ಬಿ ಬಿ ಎಂ ಪಿಯ ಸದಸ್ಯರಾದಂತಹ ಮೋಹನ್ ಕುಮಾರ್, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾದಂಥ ಸೋಮಶೇಖರ್ ಗಾಂಧಿ ಹಾಗೂ ಬೆಂಗಳೂರು ನಗರದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಜೀವ ದೇವರಾಜ್ರವರು ಹಾಗೂ ಹಾಗೂ ಅನೇಕ ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ರಾಜ್ಯದ ಮಾಧ್ಯಮ ಸ್ನೇಹಿತರೇ ಹಾಗೂ ಸಾರ್ವಜನಿಕರೇ, ದಯಮಾಡಿ ತಮ್ಮಲ್ಲಿ ಕಳಕಳಿಯ ಮನವಿ, ಪ್ರತಿಯೊಬ್ಬರು ಎಸ್ ಎಂ ಎಸ್ ಪಾಲಿಸೋದರ ಮುಖಾಂತರ ತಮ್ಮ ಜೀವ ಹಾಗೂ ಜೀವನವನ್ನು ಕಾಪಾಡಿಕೊಂಡು ಹೋಗ್ಬೇಕಂದ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಸ್ತಾ ಇದ್ದೀನಿ ವೀಕ್ಷಕರೇ.
ಕರಾರುವಾಕ್ಕಾಗಿ ಆ ಕ್ಷಣಕ್ಕೆ ಹೇಳುವಂಥ ಒಂದು ಅಪೂರ್ವವಾದ ಜ್ಞಾನವನ್ನು ಇಟ್ಕೊಂಡಿದ್ದಂಥವ್ರು, ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿ ಕೆಲಸ ಮಾಡಿದಂಥವ್ರು, ಈ ಬಾರ ಈ ಭಾನುವಾರ ಪತ್ರಿಕೆಯ ಸಂಪಾದಕರಾಗಿದ್ದಂಥವ್ರು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಬಹಳ ಆತ್ಮೀಯ ಸ್ನೇಹಜೀವಿ, ನಮ್ಮ ಸಂಘದ ಸಕ್ರಿಯ ಸದಸ್ಯರಲ್ಲಿ ಅವರು ಕೂಡ ಒಬ್ಬರು. ಅವರನ್ನು ನಾವು ಇವತ್ತು ಕಳ್ಕೊಂಡಿದ್ವಿ. ಈಗಷ್ಟೇ ಒಂದು ಮಾಹಿತಿ ಬಂತು, ನಮ್ಮ ಚನ್ನರಾಯಪಟ್ಟಣ ತಾಲೂಕು ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ಸ್ವಾಮಿಗೌಡ ಅವನು ಕೂಡ ಈ ಕೋವಿಡ್ಗೆ ಬಲಿಯಾಗಿದ್ದಾನೆ. ಹಾಗೆ ನಮ್ಮ ಗುಲ್ಬರ್ಗದ ಜಯತೀರ್ಥ ಪಾಟೀಲು, ಸಂಯುಕ್ತ ಕರ್ನಾಟಕ ಬ್ಯೂರೋ ಚೀಫು, ಅವರು ಕೋವಿಡ್ಗೆ ಬಲಿಯಾಗಿದ್ದಾರೆ. ಅನೇಕ ಜನರು ಕೋವಿಡ್ಗೆ ಬಲಿಯಾಗಿದ್ದಾರೆ. ಅವರೆಲ್ಲರನ್ನ ಈ ಸಂದರ್ಭದಲ್ಲಿ ನಾವು ನೆನ್ಪು ಮಾಡ್ಕೊಳ್ತಾ, ಸೂರ್ಯನಾರಾಯಣರಾವ್ ಬ ಆಕಾಶವಾಣಿಯಲ್ಲಿ ಅವರ ಹೆಸರನ್ನ ಕೇಳದೆ ಇಲ್ಲದೆ ಇರುವಂಥವರೇ ಇಲ್ಲ, ಅಷ್ಟು ಭಾಳ ಫೆಮಿಲಿಯರ್ ನೇಮು. ಅವರು ಕೋವಿಡ್ಗೆ ಬಲಿಯಾಗಿದ್ದಾರೆ. ಹಾಗೆ ತುಮಕೂರು ಜಿಲ್ಲಾ ವಾರ್ತಾಧಿಕಾರಿಯಾಗಿದ್ದಂಥ ಮಂಜುನಾಥ್, ಅದಕ್ಕಿಂತ ಮುಂಚೆ ಪತ್ರಕರ್ತರು ಆಗಿದ್ದರು, ಮತ್ತು ಈಗ ವಾರ್ತಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ರು ಅವರು. ಹಾಗೆ ಮನಸಮ ಪತ್ರಿಕೆ, ನಮ್ಮ ಪತ್ರಿಕೆ ಕೆ ಡಬ್ಲ್ಯೂ ಜೆಯಲ್ಲೇ ಒಂದು ಪ್ರಶಸ್ತಿ ನಿಧಿಯನ್ನು ಇಟ್ಟಂಥವ್ರು ಎಲ್ಲರೂ ವಾಸುದೇವರಾವರು. ಹಾಗೆ ಮಂಡ್ಯದ ಸಂಜೆ ಇಂಪು ಪತ್ರಿಕೆಯ ಸಂಪಾದಕರಾದ ಚೆಲುವರಾಜು, ಹಾಗೆ ಹಿಂದೂ ಸಂಜೆ ಸಂಪಾದಕರಾಗಿದ್ದಂಥ ಅನೇಕ ಪತ್ರಕರ್ತರ ಹುಟ್ಟಿಗೆ ಕಾರಣರಾದಂಥ ವಿ ನಾಗರಾಜ್ ಅವರು, ಹಾಗೆ ಮತ್ತೊಬ್ಬರು ಹಿರಿಯ ಪತ್ರಕರ್ತರ ನಮ್ಮ ಬೀದರ್ನ ಪಂಡರಿ ಎಲ್ಲೇನೂರವರು, ಹಾಗೆ ಮೇಘದೂತ ಪತ್ರಿಕೆಯ ಲಕ್ಷ್ಮೀನಾರಾಯಣ ಅವರು, ಹಾಗೆ ಹವ್ಯಾಸಿ ಪತ್ರಕರ್ತರಾಗಿ ನಮಗೆ ಸುದ್ದಿಗಳನ್ನು ಮಾಡ್ತಾ ಇದ್ದಂಥ ಗವಿಸಿದ್ದಯ್ಯ ಅವರು, ಟಿ ಕೆ ಸುಬ್ರಹ್ಮಣ್ಯ ಅವರು ಮಂಗಳ ಪತ್ರಿಕೆಯಲ್ಲಿ ಕೆಲಸ ಮಾಡಿದಂಥವ್ರು, ಹಾಗೆ ಹಗರಿಬೊಮ್ಮನಹಳ್ಳಿಯ ಗುರು ಬಸವರಾಜ್ ಅವರು, ಪಬ್ಲಿಕ್ ಟಿ ವಿಯ ಕ್ಯಾಮ್ರಾಮನ್ ಚಿತ್ರದುರ್ಗದವರು, ಭಾಳ ಆಕ್ಟಿವ್ ಆಗಿದ್ದಂಥ ಹುಡುಗ ಬಸವರಾಜ್ ಕೋಟಿಯವರು, ಹಾಗೆ ಮತ್ತೊಬ್ಬರಕ್ಕೆ ಅತ್ಯಂತ ಸೀನಿಯರ್ ಮೋಸ್ಟ್ ವಾರ್ತಾಧಿಕಾರಿ ಕೆ we are Tagore, ಹೀಗೆ ಸೇರಿದಂತೆ ಅನೇಕ ಪತ್ರಕರ್ತರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಒಂದು ನಿಮಿಷ ಮೌನಾಚರಣೆಯನ್ನು ಮಾಡಬೇಕು ಅಂತ ಎಲ್ಲರೂ ತಾವು ನಿಂತಲ್ಲೇ ಎದ್ದು ನಿಂತು ಮೌನಾಚರಣೆಗೆ. Okay, thank you. ಒಂದೆರಡು ನಿಮಿಷ ನಮ್ಮ ಮಹದೇವ್ ಪ್ರಕಾಶ್ ಅವ್ರ ಬಗ್ಗೆ ತ ಅತ್ಯಂತ ಒಡನಾಡಿಯಾಗಿದ್ದಂಥ ನಮ್ಮ ಸೋಮ ವಿ ಸೋಮಣ್ಣ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರು ಎಷ್ಟೇ ಬ್ಯುಸಿ ಇದ್ರು ನಾನೀಗ ಅವ್ರಿಗೆ ಅಷ್ಟೇ ಕೇಳ್ತಾ ಇದ್ದೆ, ನಿಮ್ಮಲ್ಲಿ ಯಾವ ಶಕ್ತಿ ಇದೆ ಹೇಳಿ, ಒಂದು ದಿನ ಮನೇಲಿ ಕೂರಲ್ಲ, ಯಾವಾಗಲೂ ಪಬ್ಲಿಕ್ ಜೊತೆ ಓಡಾಟ, ಮಡಿಕೇರಿ ಅಲ್ಲಿ ಇಲ್ಲಿ ಎಲ್ಲ ಕಡೆಯಲ್ಲೂ ಓಡಾಡ್ತಾ ಇರೋಂಥವ್ರು. ಅವ್ರಿಗೆ ಇನ್ನೂ ದೇವರ ಆರೋಗ್ಯ ಆಯುಷನ್ನು ಕೊಡಲಿ. ಅವರ ಒಡನಾಡಿ ಆಗಿದ್ದಂಥ ನಮ್ಮ ಮಹದೇವ್ ಪ್ರಕಾಶ್ ಅವರು, ಅವ್ರ ಬಗ್ಗೆ ಅವರನ್ನು ಕಳ್ಕೊಂಡಿರೋದು ನಮಗೂ ಒಬ್ಬ ಸಹೋದರನ್ನೇ ಕಳ್ಕೊಂಡಷ್ಟು ನೋವಿದೆ, ಅವ್ರಿಗೂ ಕೂಡ ಅಷ್ಟೇ ನೋವಿದೆ. ಅವರು ಈ ಸಂದರ್ಭದಲ್ಲಿ ಮಾತನಾಡಬೇಕು ಅಂತ ವಿನಂತಿ ಮಾಡ್ತೀನಿ.
ಆತ್ಮೀಯ ಮಾಧ್ಯಮದ ಸನ್ಮಿತ್ರರೇ, ಕಾರ್ಯನಿರತ ಪತ್ರಕರ್ತರ ರಾಜ್ಯ ಮಟ್ಟದ ಅಧ್ಯಕ್ಷರು ನನ್ನ ಸನ್ಮಿತ್ರರಾದ ಶಿವಾನಂದ್ ಅವರೇ, ಗಾಂಧಿ ಅವರೇ,
ಅದು ಎಳ್ಕೊಳ್ಳಿ, ಬನ್ನಿ, ಬನ್ನಿ, ಆ ಕಡೆ ಬನ್ನಿ.
ಈಗ ಬಂಗ್ಲೆ ಲೋಕೇಶ್
ಮಿತ್ರರಾದ ತಮ್ಮ ಹೆಸರು ಲೋಕೇಶ್ ಅವರೇ, ಮಾಜಿ ಮಹಾನಗರ ಪಾಲಿಕಾ ಸದಸ್ಯರು ನನ್ನ ಮಿತ್ರರಾದ ಮೋಹನ್ ಅವರೇ, ದೇವರಾಜ್ ಅವರೇ, ಎಲ್ಲ ಆತ್ಮೀಯರೇ, ನಾನು ಮಾದೇಶ್ ಪ್ರಕಾಶು
ದೇವರಾಜು ಹೇಳ್ತಾರೆ.
ದೇವರಾಜ್, ಈ ಚೇರ್.
ಒಂದೇ ತಾಲೂಕಿನವರು, ಒಂದು ಎಂಟತ್ತು ಕಿಲೋಮೀಟರ್ ನಮ್ಮೂರಿಗೂ ಅವನೂರಿಗೂ ಡಿಫ್ರೆನ್ಸ್. ಕೊರೋನಾ ಆಗಿದೆ ಅಂತ ಗೊತ್ತಾದ ತಕ್ಷಣ ಒಬ್ಬ ಅನುಭವಿ, ಈ ರಾಜ್ಯ ಕಂಡ ಅಪರೂಪದ ಪತ್ರಿಕಾ ಮಾಧ್ಯಮದಲ್ಲಿ ಒಂದು ದೂರದೃಷ್ಟಿಯ ಚಿಂತನೆಯನ್ನು ಉಳ್ಳವಂಥವ್ರು. ನಾವೆಲ್ಲರೂ ಕೂಡ ಸುಮಾರು ಮನೆಯವರಾಗಿ ಅವರ ಕುಟುಂಬ, ಇಡೀ ಕುಟುಂಬ ನನಗೆ ಪರಿಚಯ ಇರ್ತಕ್ಕಂಥವ್ರು. ಅವ್ರ ಸಹೋದರಾದ ಶ್ರೀಕಂಠ ಸ್ವಾಮಿ ನಾನಿಬ್ಬರು ಕ್ಲಾಸ್ಮೇಟ್ಸ್, ಜೊತೆಲೇ ಓದಿದಂಥವ್ರು, ಜೊತೆಲೇ ಬೆಳೆದವರು. ವಿಜಯನಗರದಲ್ಲಿಂದ ನನಗೆ ಫೋನ್ ಮಾಡಿದ್ರು. ಫೋನ್ ಮಾಡಿ ನನಗೆ ಹೀಗಾಗಿದೆ ಅಂತ ಅಂದರು. ನಾನು ತಕ್ಷಣ ಅವ್ರು ಹೇಳಿದ್ದು, ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಸಿಗ್ತಾರೆ ಹೇಳ್ತೀರಾ ಅಂತ. ನಾನು ಡಾಕ್ಟರ್ ಅಶ್ವಥ್ ನಾರಾಯಣ್ ಹೇಳಿದೆ. ಅವರು ನಾನೆಲ್ಲ ನೋಡ್ಕೋತೀನಿ ಬಿಡಿ ಸಾಹೇಬ್ರೆ ಅಂದರು. ಆಮೇಲೆ ಏನಾಯ್ತು ಏನೋ, ಅವ್ರು ಮರವಾದ್ರೆ ಏನೋ ಗೊತ್ತಿಲ್ಲ.